Long coat puppies and also dense coat German Shepherd, the best quality puppies ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಪಪ್ಪಿ ಕೊಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ಸ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿ ಇದ್ರೆ ಮಾತ್ರ ಪಪ್ಪಿನ ಕೊಡ್ತೀವಿ sir. German Shepherd especially for guarding purpose sir. All over India ಕೊಟ್ಟು ಇವನ್ ಶ್ರೀಲಂಕಾಗೆಲ್ಲ ಕಳ್ಸ್ಕೊಟ್ಟಿದ್ದೀವಿ. ನಮ್ಮ ಹತ್ರ ನಾಯಿ ತೊಗೊಂಡು ಹೋಗಿರೋರು ಸರ್ ಇವತ್ತಿಗೆ ಹಲವಾರು ಕಡೆ ಶೋಗೆ ಪ್ರೆಸೆಂಟ್ ಮಾಡಿದ್ವಿ, ಶೋನು ಆಗಿದ್ದಾವೆ ನಾಯಿ. ಆ್ಯಂಡ್ ಫೀಮೇಲ್ ಪಪ್ಪೀಸ್ ತೊಗೊಂಡವ್ರಿಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಬ್ರೀಡಿಂಗ್ ಮಾಡ್ಬೇಕಂತಂದ್ರೆ will support them. ನೀವು ಯಾವಾಗ ಬೇಕಾದ್ರೂ ಫೋನ್ ಮಾಡಿ, ನಮಗೆ ಏನೇ ಡೌಟ್ ಇತ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾಂಡ್ ಮಾಡ್ತೀವಿ. ವಿತ್ ಪೇಪರ್ಸ್ನೇ ಪಪ್ಪೀಸ್ನ ಪರ್ಚೇಸ್ ಮಾಡಿ. ಆ್ಯಂಡ್ ನಾವು ನಮ್ಮ ಪಪ್ಪೀಸು ವಿತೌಟ್ ಪೇಪರ್ಸ್ ಕೊಡಲ್ಲ. ಲಾಂಗ್ ಕೋಟ್ಸ್ಗೆ ಲೈಕ್ ಬೇಕಂತಂದ್ರೆ ಫಸ್ಟ್ ಹುಡ್ಕೋದೇ Tejas ಸರ್. ನಮ್ಮ kennel K C A registered. ಪಪ್ಪೀಸ್ನ ತಂದೆ ತಾಯಿನ ನೋಡಿ ತೊಗೊಂಡೋಗಿ ಆಲ್ ಓವರ್ ಇಂಡಿಯಾ ಮಾಡ್ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಸರ್. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Tejas, ಜೈ ಶ್ರೀರಾಮ್. ಎಷ್ಟೋ ದಿನಗಳಾದ್ಮೇಲೆ krushiparichaya ಚಾನಲ್ಗೆ ವಿತ್ ಗ್ರೇಟ್ ಪಪ್ಪೀಸ್ ಬಂದಿದ್ದೀನಿ. ಯಾರಿಗಾದ್ರೂ long coat puppies and also dense coat German Shepherd the best quality puppies ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು
ಇವಾಗ ಎಷ್ಟಿದೆ ಸರ್ ಪಪ್ಪೀಸ್ ನಿಮ್ಮಲ್ಲಿ?
ಸರ್. ಇವಾಗ ಆಲ್ರೆಡಿ ಇದು ಈ ಪಪ್ಪೀಸ್ ಇದ್ದಾವೆ ಆ್ಯಂಡ್ ಪ್ರೆಗ್ನೆನ್ಸಿಲಿರೋ ಪಪ್ಪೀಸ್ ಇದೆ. ಸೊ that ಬುಕ್ಕಿಂಗಿಗೆ ಸ್ಟಾರ್ಟ್ ಆಗಿದೆ ಸರ್. ನಾವು ಪಪ್ಪೀಸ್ ಕೊಡಬೇಕಾದ್ರೆ ಫಾರ್ಟಿ ಡೇಸ್ ಪಪ್ಪೀಸೇ ಕೊಡೋದು ಒಂದು. ಆ್ಯಂಡ್ ನಮ್ಮ ಟೋಟಲ್ ಆಗಿ ಈಗ ಸಿಕ್ಸ್ ಫೀಮೇಲ್ಸು ಕ್ಯಾರಿಂಗಲ್ಲಿದೆ, ಆನ್ ಕ್ಯಾರಿಂಗ್ ಫೀ ಫೀಮೇಲ್ಸು. ಆ್ಯಂಡ್ ಇನ್ನೂ ಒಂದೇನಂದ್ರೆ ನಾವು ಇಯರ್ಲಿ ಒನ್ಸ್ ಅಷ್ಟೇ ಮೇಟ್ ಮಾಡೋದು, ಸಿಕ್ಸ್ ಮಂತ್ಸ್ ಮೇಟ್ ಮಾಡಲ್ಲ, ಇಯರ್ಲಿ ಒನ್ಸು. ಆ್ಯಂಡ್ ಪಪ್ಪಿ ಕೊಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ಸ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿ ಇದ್ರೆ ಮಾತ್ರ ಪಪ್ಪಿನ ಕೊಡ್ತೀವಿ ಸರ್. ಇದೆಲ್ಲ ಬಂದು two months puppies, already vaccinations ಆಗಿದೆ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ವ್ಯಾಕ್ಸಿನೇಷನ್ ಪ್ಲಸ್ ಬೂಸ್ಟರ್ ಡೋಸ್ ಆಯಿತು ಅಂತಂದರೆ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗುತ್ತೆ ಸರ್. ಇದನ್ನು ತೊಗೊಂಡೋಗಿ ಜಸ್ಟ್ ನೀವು ಮನೆಗೆ ತೊಗೊಂಡೋಗಿ ಫೀಡಿಂಗ್ ಸ್ಟಾರ್ಟ್ ಮಾಡ್ಬೋದು. ಅಂದರೆ ನಾರ್ಮಲ್ ನೀವು ತಿನ್ಸೋ ಅವಶ್ಯಕತೆ ಎಲ್ಲ ಏನಿಲ್ಲ, ನಾರ್ಮಲಾಗಿ ನೀವೇ ಫುಡ್ ಕೊಟ್ಟರು ಆಟೋಮೆಟಿಕ್ ಪಪ್ಪಿನೇ ತಿನ್ನುತ್ತೆ. German Shepherd especially for guarding purpose, ನಿಮ್ಗೆ ಗಾರ್ಡಿಂಗಿಗಾಗಿರಲಿ. ಆ್ಯಂಡ್ ಇನ್ನೂ ಒಂದು ಕೆಲವೊಬ್ಬರು ಬೋತ್ ಗಾರ್ಡಿಂಗ್ ಪ್ಲಸ್ ಮನೆಗೆ ನಾರ್ಮಲಾಗಿ ಫ್ರೆಂಡ್ಲಿ ಡಾಗ್ ಬೇಕು ಅಂತಂದರೆ they go with German Shepherd. Because German Shepherds ಹೆಂಗೆ ಅಂತಂದರೆ ನಿಮ್ಮ ಮನೆಯವ್ರನ್ನ ಬಿಟ್ಟರೆ ಬೇರೆ ಯಾರನ್ನೂ ಸೇರಿಸಲ್ಲ, ಅದಂತೂ ಫಾರ್ ಶ್ಯೂರ್. ಸೊ ನಮ್ಮ ಹತ್ರ ಯಾವುದೇ ಕಾರಣಕ್ಕೂ ಸರ್ ಹೆಲ್ತ್ ಆಗಿರಲಿ ಕ್ವಾಲಿಟಿಲಾಗಲಿ ಯಾವುದಕ್ಕೂ ಕಾಂಪ್ರಮೈಸ್ ಮಾಡಲ್ಲ. Because we breed for passion, ಪ್ಯಾಷನ್ಗೋಸ್ಕರ breeding ಮಾಡ್ತೀವಿ ನಾವು.
ಸರ್, ನೀವು ಸುಮಾರು ವರ್ಷದಿಂದ ಬ್ರೀಡಿಂಗ್ ಮಾಡಿಕೊಂಡು ಜರ್ಮನ್ ಶೆಪರ್ಡ್ನೇ ಮೇನ್ ಬ್ರೀಡಾಗಿ ಮಾಡ್ತಾ ಇರುವಂಥದ್ದು.
ಹೌದು
ಓಕೆ, ಸುಮಾರು ಪಪ್ಪಿಗಳೆಲ್ಲನೂ ನೀವು ಆಲ್ ಓವರ್ ಕರ್ನಾಟಕ ಎಲ್ಲ ಕೊಡ್ತಾ ಇರ್ತೀರ.
ಸರ್, ಆಲ್ ಓವರ್ ಇಂಡಿಯಾ ಕೊಟ್ಟು ಇವನ್ ಶ್ರೀಲಂಕಾಗೆಲ್ಲ ಕಳ್ಸ್ಕೊಟ್ಟಿದ್ದೀವಿ.
ಸರ್, ಈಗ ಈ ವರ್ಷ ಸರ್ ಎಷ್ಟು ಪಪ್ಪಿಗಳು ನೀವು ಕೊಟ್ಟಿದ್ದೀರಾ, ಎಲ್ಲೆಲ್ಲ ಕೊಟ್ಟಿದ್ದೀರಾ?
ಹಾಂ, ಪಪ್ಪೀಸು ಸರ್ ಇಯರ್ಲಿ ಮರಿ ಆಗ್ತಿದ್ದಂಗೆ ನಮ್ಮದು ಮುಂಚೆನೇ ಡಿಮ್ಯಾಂಡ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಮರಿನ ಇಟ್ಕೊಂಡು ಸೇಲ್ ಮಾಡೋದೆಲ್ಲ ಇರಲ್ಲ, ಮುಂಚೆನೇ ಬುಕ್ಕಿಂಗ್ ಆಗಿರುತ್ತೆ. ಇವನ್ನ ಏನಕ್ಕೆ ಅಂತಂದ್ರೆ ಯಾರೊಬ್ರು ಬುಕ್ಕಿಂಗ್ ಮಾಡಿ ಅವ್ರಿಗೆ ಲೈಕ್ ಮನೇಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿರೋದಕ್ಕೆ ಪಪ್ಪೀಸ್ ಈಗ ಸೇಲ್ಗೆ ಇರೋದಷ್ಟೇ. ಅದು ಬಿಟ್ಟರೆ ನಮ್ಮ ಹತ್ರ ಮುಂಚೆನೇ ಬುಕ್ಕಿಂಗಲ್ಲಿರುತ್ತೆ ಪಪ್ಪೀಸ್. ಒಂದು ವೆಯ್ಟಿಂಗ್ ಪೀರಿಯಡ್ ಇರ್ತಾರೆ, ಅಂದರೆ ಸಿಕ್ಸ್ಟಿ ಡೇಸು ನೈಂಟಿ ಡೇಸ್ ಎಲ್ಲ ವೆಯ್ಟಿಂಗ್ ಪೀರಿಯಡ್ ಇದೆ. ಏನಕ್ಕೆ ಏನಕ್ಕೆ ಆ ಥರ ವೆಯ್ಟ್ ಮಾಡ್ತಾರೆ ಅಂದರೆ ಕ್ವಾಲಿಟಿಗೆ. ಈಗ ಜನ ಯಾರು ನಾವು ಗೊತ್ತು ಪರಿಚಯ ಪರಿಚಯ ಇಲ್ಲದೇನೆ ಅಲ್ಲಿಂದ ಎಲ್ಲೋ ದೂರದಿಂದ ಕೂತ್ಕೊಂಡು ನಮ್ಗೆ ಅಡ್ವಾನ್ಸ್ ಹಾಕಿ ವೆಯ್ಟ್ ಮಾಡ್ತಾರೆ ಅಂದರೆ ಕ್ವಾಲಿಟಿಗೋಸ್ಕರ. ಆ್ಯಂಡ್ ನಾವು ಅದೇ ಥರ ಟ್ರಸ್ಟ್ನು ಉಳಿಸ್ಕೊಂಡಿದ್ದೀವಿ ಇದುವರೆಗೂ. ನಮ್ಮ ಹತ್ರ ನಾಯಿ ತೊಗೊಂಡು ಹೋಗಿರೋರು ಸರ್ ಇವತ್ತಿಗೆ ಹಲವಾರು ಕಡೆ ಶೋಗೆ ಪ್ರೆಸೆಂಟ್ ಮಾಡಿದ್ವಿ, ಶೋನು ಆಗಿದ್ದಾವೆ ನಾಯಿ, ತುಂಬ ಎಕ್ಸಾಂಪಲ್ಸ್ ಇದೆ ಅದಕ್ಕೆ. ಆ್ಯಂಡ್ ಇನ್ನೂ ಒಂದೇನಂದರೆ ಸರ್, ನಾವು ಬರೀ ಜರ್ಮನ್ ಶೆಪರ್ಡ್ ಒಂದೇ ಅಂತಲ್ಲ, ನಾವು ಎಲ್ಲ ಪ್ರಾಣಿಗಳ್ನು ಪ್ರೀತಿ ಮಾಡ್ತೀವಿ. ಇದು ನೋಡಿ, ಈಗ ನಾವು ಜರ್ಮನ್ ಶೆಪರ್ಡ್ ಕೊಡ್ತೀವಾ, ಇದರಿಂದ ನಮ್ಗೆ ಏನಾದ್ರೂ ಅಮೌಂಟ್ ಬಂದೇ ಬರ್ತದೆ. ಆ ಬರೋದ್ರಲ್ಲಿ ಬೀದಿ ನಾಯಿಗಳು ರೆಸ್ಕ್ಯೂ ಆಗಿರಲಿ, ಆಮೇಲೆ ಅವಕ್ಕೆ ಊಟದ್ದಾಗಿರ್ಲಿ, ಅವನು ಮಾಡ್ತೀವಿ ನಾವು. ಆ ನಮ್ಮ ಕೈಲಿ ಏನೇನು ಸಹಾಯ ಮಾಡ್ಬೋದು ಎಲ್ಲ ಸಹಾಯ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ಅದನ್ನು ನಾವು ತೋರಿಸ್ಕೋಬೇಕನ್ನೋದು ಅವಶ್ಯಕತೆನೂ ಇಲ್ಲ ನಮಗೆ. ಅದು ನಮ್ಮ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾಡ್ತಿದ್ದೀವಿ. ಇದರಿಂದ ನಾವೇನಾದರೂ ಬರ್ತಿದೆ, ಸೊ ಆ ಥರ ಸೊಸೈಟಿ ಕಾಸಸ್ಗೂ ನಾವು ಇದು ಮಾಡ್ತಾ ಇದ್ದೀವಿ ಸರ್. ಆ್ಯಂಡ್ ನಿಮಗೆ ನಮ್ಮ ಹತ್ರ ಬೆನಿಫಿಟ್ಸ್ ಏನು ಅಂತಂದರೆ, ಮೇಯ್ನು ಸರ್, ಮರಿನ ತೊಗೊಂಡೋದ್ಮೇಲೆ ಒಂದು ಪ್ರೊಸೀಜರ್ ಇದೆ ಅದನ್ನು ಸಾಕೋಕ್ಕೆ. ನೀವು ಸುಮ್ಮನೆ ತೊಗೊಂಡೋಗ್ಬಿಡೋದಕ್ಕೆ ಅನ್ನ ಮೊಸರು ಹಾಕೊಂಡು ಬೆಳೆಸ್ತೀನಿ ಅಂತಂದ್ರೆ ಅದೆಲ್ಲ ಆಗಲ್ಲ. ಅದಕ್ಕೆ ಅದಕ್ಕೆ ಪ್ರತ್ಯೇಕವಾದ ಡಯಟ್ ಚಾರ್ಟ್ಗಳು ಬರುತ್ತೆ, ಅದು ನಮ್ಮ ಕಡೆಯಿಂದಲೇ ಸಿಗುತ್ತೆ. And three months, six months, nine months up to ನಾಯಿ ಟ್ವೆಂಟಿ ಫೋರ್ ಮಂತ್ಸ್ ಆಗೋ ಗಂಟ ಅಪ್ಡೇಟ್ ತೊಗೊತೀವಿ ನಾವು, ಟ್ರ್ಯಾಕ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಇನ್ನೂ ಒಂದೇನಂತಂದರೆ, ಕಂಪ್ಲೀಟಾಗಿ ನಾಯಿನ ಶೋಗೆ ಪ್ರೆಸೆಂಟ್ ಮಾಡ್ತೀನಿ ಅನ್ನೋರಿಗೆ ವೀಲ್ ಗೈಡು. ಲೈಕ್ ಕಂಪ್ಲೀಟಾಗಿ ನಿಮ್ಗೇನೋ ಶೋ ಪ್ರೆಸೆಂಟ್ ಮಾಡಬೇಕು, ಅದಲ್ಲೇನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಅದಕ್ಕೆ ನಾವೇ ಗೈಡ್ ಮಾಡ್ತೀವಿ, ನಾವೇ ಶೋಗೆ ಪ್ರೆಸೆಂಟ್ ಮಾಡಿಸ್ತೀವಿ. ಆ್ಯಂಡ್ ಫೀಮೇಲ್ ಪಪ್ಪೀಸ್ ತೊಗೊಂಡವ್ರಿಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಬ್ರೀಡಿಂಗ್ ಮಾಡ್ಬೇಕಂತಂದ್ರೆ will support them. And ಯಾವುದೇ ಕಾರಣಕ್ಕೂ ನಿಮಗೆ ಇವತ್ತು ಮರಿ ತೊಗೊಂಡೋದ್ಮೇಲೆ ನಾಳೆಯಿಂದ ನಿಮ್ಮ ಫೋನ್ ಎತ್ತಲ್ಲ, ಆ ಥರ ಎಲ್ಲ ಇರಲ್ಲ ನಮ್ಮ ಹತ್ರ. ನೀವು ಯಾವಾಗ ಬೇಕಾದ್ರೂ ಫೋನ್ ಮಾಡಿ, ನಮಗೆ ಏನೇ ಡೌಟ್ ಇತ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾಂಡ್ ಮಾಡ್ತೀವಿ. ಇವತ್ತಿಗೂ ನಮ್ಮ ಹತ್ರ ಏನಕ್ಕೆ ಜನ ಹಂಗೆ ಹುಡ್ಕೊಂಬರ್ತಾರೆ ಆ್ಯಂಡ್ ರೆಫರೆನ್ಸಸ್ ಮೇಲೆ ಏನಕ್ಕೆ ಬರ್ತಾರೆ ಅಂದರೆ ಇದೇ ಕಾರಣ, ನಮ್ಮ ರೆಸ್ಪಾನ್ಸಸ್ಸು, ಆಮೇಲೆ ನಾವು ಪಪ್ಪೀಸು ಕೊಟ್ಟಿರೋ ಕ್ವಾಲಿಟಿ ಆ್ಯಂಡ್ ಪಪ್ಪೀಸು ಬಂದಿರೋ ರೀತಿ.
ಅಂದರೆ ಏನು ಅಂತಂದರೆ ಮರಿ ಕೊಟ್ಟು ನೀವು ಸುಮ್ಮನಾಗಲ್ಲ, ಅವ್ರ ಜೊತೆ ಇದ್ದು ಸಪೋರ್ಟಿವ್ ಆಗಿ ಏನೇ ಸಮಸ್ಯೆ ಇದ್ರೂ ಅವ್ರಿಗೆ ಗೈಡ್ ಮಾಡ್ತಾರೆ.
ಎಸ್, ಹಂಡ್ರೆಡ್ ಪರ್ಸೆಂಟ್. ಯಾವುದೇ ರೀತಿ ಅವರು ಮರಿಯಿಂದ ಹಾಕ್ಸಿ ಮರಿನ ಇನ್ ಕೇಸು ಸೇಲ್ ಮಾಡೋದಕ್ಕೂ ನಾವೇ ಸಪೋರ್ಟ್ ಮಾಡ್ತೀವಿ. ಆ್ಯಂಡ್ ಒಂದು ಎರಡನೇದು, ಆ ಫೀಮೇಲ್ ಪ್ರೊಸೀಜರ್ ಎಲ್ಲ ಏನಿದೆಯಲ್ಲ, ಈಗ ಪ್ರೆಗ್ನೆನ್ಸಿ ಪ್ರೊಸೀಜರು, ಅದಕ್ಕಿಂತ ಹಿಂದೆ ಏನು ಲೈಕ್ ಕಂಪ್ಲೀಟ್ ಮೆನ್ಸುರೇಷನ್ ಸೈಕಲ್ನ ಹೆಂಗೆ ನೋಡ್ಕೊಬೇಕು, ಆ ಟೈಪಲ್ಲಿ ಪ್ರೆಗ್ನೆನ್ಸಿಲಿ ಹೆಂಗೆ ನೋಡ್ಕೊಬೇಕು, ಮರಿ ಆದಮೇಲೆ ಪಪ್ಪಿಗೆ ಯಾವ ಥರ ನೋಡ್ಕೊಬೇಕು, ಅದನ್ನೆಲ್ಲ ಕಂಪ್ಲೀಟ್ ನಾವು ಗೈಡ್ ಮಾಡ್ತೀವಿ. ಆ್ಯಂಡ್ ಇನ್ನೂ ಒಂದು ನಮ್ಮಲ್ಲೂ ಅಷ್ಟೇ ಸರ್, ಎಲ್ಲನೂ ಅಷ್ಟೇ, ನಮ್ಮ ಡಾಗ್ಸ್ ಆಗಿರಲಿ ಅದೆಲ್ಲ K C I rules and A W B ಇಂದ ಏನು ರೂಲ್ಸ್ ಇದೆ ಅದನ್ನೆಲ್ಲ ಪ್ರೊಸೀಜರ್ ಫಾಲೋ ಮಾಡೇ ನಾವು ಕೊಡೋದು. ನಾವು ವ್ಯಾಕ್ಸಿನೇಷನ್ಸ್ ಆಗೋ ಗಂಟ ಮರಿಗಳು ಯಾವುದೇ ಕಾರಣಕ್ಕೂ ಕೊಡಲ್ಲ. ಆ್ಯಂಡ್ ಇನ್ನೊಂದು ಇಪ್ಪತ್ತೈದು ದಿನ ಮೂವತ್ತು ದಿನ ಮರಿಗಳನ್ನ ನಾವು ಮಾರಲ್ಲ. ನಮ್ದೇನು ಏನೇ ಇದ್ರೂ ಕಂಪ್ಲೀಟ್ ಲ್ಯಾಕ್ಟೇಷನ್ ಕಂಪ್ಲೀಟ್ ಆಗಬೇಕು ಅಮ್ಮನ ಹತ್ರ, ಕಂಪ್ಲೀಟ್ ಆಗಿ ವ್ಯಾಕ್ಸಿನೇಷನ್ ಆದಮೇಲೆ ನಾವು ಕೊಡೋದು. ಎರಡನೇದು ಬೇರೆ ಪಪ್ಪೀಸು ಸಿಗುತ್ತೆ, ಬಟ್ ಏನಂದರೆ ವೆಯ್ಟ್ ಮಾಡಬೇಕು. ಆ್ಯಂಡ್ ಇನ್ನೂ ಒಂದೇನಂತಂದರೆ, ನಾವೇನಾದ್ರು ಬೇರೆ ಪಪ್ಪೀಸ್ ಕೊಡ್ತಾ ಇವಿ ಅಂತಂತಂದರೆ will get the best one. ಈಗ ನಮಗೆ ಹೆಂಗೆ ನೋಡ್ಕೊಂಡು ನಾವು ತೊಗೊತೀವೋ ಅದೇ ಥರ ನಾವು ನೋಡ್ಕೊಂಡು ತಕ್ಕೊಡೋದು ಪಪ್ಪೀಸ್ನ ಸಿಗುತ್ತೆ.
ಸರ್, ಈಗ ಕೆಲವ್ರಿಗೆ ರಾಟ್ ವೀಲರ್ ಬೇಕಾಗಿರುತ್ತೆ, ಲ್ಯಾಬ್ರಡಾಗ್ ಬೇಕಾಗಿರುತ್ತೆ, ಜರ್ಮನ್ ಶೆಪರ್ಡ್ ಬೇಕಾಗಿರುತ್ತೆ, ಬೇರೆ ಬೇರೆ ಎಷ್ಟೊಂದು ಬ್ರೀಡ್ಗಳಿದೆ. ಆ ಪಪ್ಪಿಗಳೆಲ್ಲ ನೀವು ಬೇಕು ಅಂದರೆ ತರಿಸ್ಕೊಡ್ತೀರಾ ಹೊರಗಡೆಯಿಂದ?
ಎಸ್ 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 ನಮ್ಮ ನಮ್ಮ ಕಾಂಟ್ಯಾಕ್ಟ್ಸಲ್ಲಿ ಏನಿದೆಲ್ಲ the best breeders, ಆಮೇಲೆ ಈ K C I A W B ರೂಲ್ಸ್ನ follow ಮಾಡಿ ಪಪ್ಪೀಸ್ನ ಒಳ್ಳೆ ಎಥಿಕಲ್ ಆಗಿ ಮೇಟ್ ಮಾಡಿ ಮರಿನ ತೆಗೆದು ಸೇಲ್ ಮಾಡ್ತಾರೋ ಅಂಥರ ಹತ್ರ ತೆಗೆದು the best genetics ಪಪ್ಪೀಸ್ನ ತೆಗೆದುಕೊಡ್ತೀವಿ ಒಂದು. ಆ್ಯಂಡ್ ಇನ್ನೂ ಒಂದು ಏನಂತಂದರೆ, ಆ ಪಪ್ಪೀಸ್ಗೂ ನಾವೇ ಏನಿದೆ ಕಂಪ್ಲೀಟು ಡಯಟ್ ಆಗಿರಲಿ, ಅದ್ರದ್ದು ಗ್ರೋತ್ ಸ್ಟೇಜ್ ಆಗಿರಲಿ, ಅದನ್ನೆಲ್ಲ ನಾವೇ ನೋಡ್ತೀವಿ.
ಈ ಕೆ ಸಿ ಐ ಪಪ್ಪೀಸ್ಗೂ ನಾರ್ಮಲ್ ಪಪ್ಪಿಗೂ ಏನು ಡಿಫ್ರೆನ್ಸು ಮತ್ತು ಏನು ಪ್ರೈಸ್ ಇರುತ್ತೆ?
ಹೌದು ಸರ್. ಹಾಂ ಸರ್, ಏನಂತಂದರೆ ಕೆ ಸಿ ಐ ಪಪ್ಪೀಸ್ನ ತಗೊಳ್ಳೋದ್ರಿಂದ ತಂದೆ ತಾಯಿಗೆ ಪೇಪರ್ಸ್ ಇದ್ದರೆ ಮಾತ್ರ ಕೆ ಮರಿಗಳಿಗೆ ಪೇಪರ್ಸ್ ಬರೋಕ್ಕೆ ಸಾಧ್ಯ. ಒಂದು ಆ ಪೇಪರ್ಸ್ ಇರಬೇಕಂದ್ರೆ ಮೇಯ್ನ್ ಆ ಜೆನೆಟಿಕ್ಸ್ ಮೇಂಟೈನ್ ಆಗಿರುತ್ತೆ. ಈ ಪೇಪರ್ಸ್ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜೆನೆಟಿಕ್ಸ್ ಮೇಂಟೈನ್ ಆಗಿರುತ್ತೆ, ಆಯ್ತಾ? ಆಮೇಲೆ ಇನ್ನೂ ಒಂದು ಸೆಕೆಂಡ್ ಥಿಂಗ್ ಏನಂತಂದ್ರೆ ಸರ್, ಕೆ ಸಿ I ಇಂದ ಬರ್ತಿದೆ ಪಪ್ಪೀಸು ಅಂತಂದ್ರೆ you can trust the puppies quality ಒಂದು. ಆ್ಯಂಡ್ ಇವತ್ತಿಗೂ ಅಲ್ಲೂ ಕೆಲವೊಂದು ಪೇಪರ್ಸ್ದು ಇದೆ, ಕಾನ್ಸಿಕ್ವೆನ್ಸಸ್ ಇದೆ. ಬಟ್ ಏನಂತಂದ್ರೆ ನೀವು ತಗೊಬೇಕಾದ್ರೆ the best quality breeder ಹತ್ರ ತಗೋಬೇಕು. ಅಂದ್ರೆ ಯಾರು ಈ ಎಥಿಕ್ಸ್ನ ಫಾಲೋ ಮಾಡಿ ಬ್ರೀಡ್ ಮಾಡ್ತಾರಲ್ಲ ಅಂಥವ್ರ ತಗೊಬೇಕು. ಆ್ಯಂಡ್ ಏನಕ್ಕೆ ಕೆ ಸಿ ಐಗೂ ನಾನ್ ಕೆ ಸಿ ಐ ಪಪ್ಪೀಸ್ಗೆ ಡಿಫ್ರೆನ್ಸ್ ಏನಂತಂದ್ರೆ ಸರ್, ಒಂದು ಬಂದು ನಿಮಗೆ ಪೇಪರ್ಸ್ ಮೇನ್ ಡಿಫ್ರೆನ್ಸು, ಎರಡನೇದು ಜೆನೆಟಿಕ್ಸು ಸ್ಪೆಸಿಫೈ ಆಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಇರ್ತದೆ. ಕೆ ಸಿ ಐಯಿಂದಾನೇ ಪೇಪರ್ಸ್ ಬರುತ್ತೆ, ಮೈಕ್ರೋಚಿಪ್ ಬರ್ತದೆ, ಅದ್ರ ಅಪ್ಪ ಅಮ್ಮನ ಜೆನೆಟಿಕ್ಸ್ನ ಸ್ಪೆಸಿಫೈ ಮಾಡ್ಕೊಬೋದು. And in case of international ಏನಾದರೂ ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಅಂತಂದರೆ ಇದು ಮುಖ್ಯ ಆಗುತ್ತೆ ಪೇಪರ್. ಆ್ಯಂಡ್ ಇನ್ನೊಂದು it's all about quality.
Quality
And ನೀವೇನಾದರೂ ಶೋಗೆ ಪ್ರೆಸೆಂಟ್ ಮಾಡಬೇಕು, ಕೆ ಸಿ ಐ ರಿಜಿಸ್ಟರ್ ಶೋಗೆ ಪ್ರೆಸೆಂಟ್ ಮಾಡಬೇಕಂದ್ರೆ you should have papers.
Paper
ಎಲ್ಲರಿಗೂ ವಿತ್ ಪೇಪರ್ಸ್ನೇ ಪಪ್ಪೀಸ್ನ ಪರ್ಚೇಸ್ ಮಾಡಿ. ಆ್ಯಂಡ್ ನಾವು ನಮ್ಮ ಪಪ್ಪೀಸು ವಿತೌಟ್ ಪೇಪರ್ಸ್ ಕೊಡಲ್ಲ ಕೊಡಲ್ಲ.
ಕೊಡಲ್ಲ.
ಮೊದಲು ಕೊಡ್ತಾ ಇದ್ವಿ ಸರ್, ಅದನ್ನು ತುಂಬ ಜನ ಮಿಸ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದನ್ನು ಯಾವುದೇ ಕಾರಣಕ್ಕೂ ಈಗ ಈಗ ಅಪ್ಕಮಿಂಗ್ ಡೇಸಿಂದ ಯಾವುದೇ ಕಾರಣಕ್ಕೂ ಕೊಡಲ್ಲ
With K C I paper ಇರೋ ಪಪ್ಪಿಗೆ ಸರ್ ಏನು ಪ್ರೈಸ್ ಇದೆ ಸರ್ ಬೆಂಗಳೂರಿನಲ್ಲಿ?
ಸರ್. ಒಬ್ಬೊಬ್ಬರು ಒಂದೊಂದು ಚಾರ್ಜ್ ಇರುತ್ತೆ ಸರ್. ಲೈಕ್ ಅಂದರೆ ಈಗ ಇಂಪೋರ್ಟೆಡ್ ಇಂಟು ಇಂಪೋರ್ಟೆಡ್ ಕಾಂಬಿನೇಷನ್ ಮಾಡ್ತೀನಿ ಅಂತಂದಾಗ ಆ ಥರ ಕಾಂಬಿನೇಷನ್ ಮಾಡಿದಾಗ ಅದಕ್ಕೆ ಒಂದು ಪ್ರೈಸ್ ಬರ್ತದೆ. ಈಗ ಬ್ರೆಡ್ ಇನ್ ಇಂಡಿಯಾಯಿಂದ ಇಂಪೋರ್ಟೆಡ್ ಕಾಂಬಿನೇಷನ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೊಂದು ಪ್ರೈಸ್ ಇರುತ್ತೆ. Bred in India into bred in India ಮಾಡಿದಾಗ ಅದಕ್ಕೂ ಕಾಂಬಿ ಕಾಂಬಿನೇಷನ್ಗೆ ಪ್ರೈಸ್ ಬೇರೆ. ಈಗ ಇಂಡಿಯನ್ ಚಾಂಪಿಯನ್ಗೆ ನಾರ್ಮಲ್ ಬ್ರೆಡ್ ಇನ್ ಇಂಡಿಯಾಗೂ ಮಾಡ್ತೀನಿ ಅಂತಂದ್ರೆ ಕಾ ಅಂದರೆ ಡಿಪೆಂಡ್ಸ್ ಸರ್. ನೀವು ಅಂದರೆ ಜೆನೆಟಿಕ್ಸು ಆಮೇಲೆ ಆ ನಾಯ್ದು ಇನ್ ಪ್ರೀವಿಯಸ್ ಹಿಸ್ಟ್ರಿ ಅದ್ರ ಮೇಲೆ ಡಿಪೆಂಡ್ಸ್ ಆಗ್ತದೆ ಸರ್. ನಮ್ಮ kennel K C A registered ಒಂದು. ಎರಡನೇದು ನಾವು ನಮ್ಮ ಬ್ರೀಡಿಂಗ್ ಎಥಿಕ್ಸು ಹೇಗೆ ಅಂತಂದರೆ ಸರ್, ಈಗ ಮರಿಗೆ ಪೇಪರ್ಸ್ ಅಪ್ಲೈ ಮಾಡಬೇಕಾದ್ರೆ ಕಂಪ್ಲೀಟಾಗಿ ಇನ್ಸ್ಪೆಕ್ಷನ್ ಆಗ್ತದೆ ಕೆ ಸಿ ಐಯಿಂದ. ಕೆ ಸಿ ಐ ಇನ್ಸ್ಪೆಕ್ಟ್ರು ಏನಿದ್ದಾರೆ, ಇನ್ಸ್ಪೆಕ್ಟ್ರು ನಿಮಗೆ ವಿಡಿಯೋ ಕಾಲಲ್ಲಿ ಚೆಕ್ ಮಾಡ್ತಾರೆ ಪಪ್ಪೀಸು ಎಷ್ಟು ಮರಿ ಇದೆ, ಯಾವುದು ತಂದೆ ತಾಯಿ, ಅದರದ್ದು ಮೈಕ್ರೋಚಿಪ್ ನಂಬರ್ ಪ್ಲಸ್ ಅದು ರಿಜಿಸ್ಟ್ರೇಷನ್ ನಂಬರ್ನ ಮುಂಚೆನೇ ಕಳಿಸಿರ್ತೀವಿ ನಾವು. ಅದನ್ನೆರಡು ವೆರಿಫೈ ಮಾಡಿದ್ಮೇಲೆ ಅವ್ರು ವಿಡಿಯೋ ಕಾಲಿಗೆ ಇನ್ಸ್ಪೆಕ್ಷನ್ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ನಾವು ಅಪ್ಲೈ ಮಾಡ್ತಾರೆ ಒಂದು. ಆ್ಯಂಡ್ ಇನ್ನೂ ಒಂದೇನಂದರೆ ನಿಮಗೆ ಪೇಪರಲ್ಲಿ ಹೋಲೋಗ್ರಾಮ್ ಅಂತ ಇರ್ತದೆ ಒಂದು, ಅದಿದ್ರೆ ಒರಿಜಿನಲ್ಲು. ಆ್ಯಂಡ್ ಪೇಪರಲ್ಲಿರೋ ಮೈಕ್ರೋಚಿಪ್ ನಂಬರು ಮೈಕ್ರೋಚಿಪ್ ಮೇಲೆ ಸ್ಕ್ಯಾನ್ ಮಾಡಿದಾಗ ನಂಬರು ಎರಡು ಒಂದೇ ಆಗಿರಬೇಕು, ಆ ಕರೆಕ್ಟಾಗಿ ಬರುತ್ತೆ, ಅದು ಒರಿಜಿನಲ್ ಪೇಪರ್ ಅಂತ. ಇನ್ನು ಕೆಲವೊಂದ್ಸಲ ಏನಂತಂದರೆ ಈ ಮೈಕ್ರೋಚಿಪ್ ನಂಬರ್ನ ನೀವು ಏನಾದರೂ ಕೆ ಸಿ ಐಗೆ ಇಲ್ಲ ನಿಮ್ಮ ನಿಯರ್ ಬೈ ಕೆನಲ್ ಕ್ಲಬ್ಗೆ ಏನಾದರೂ ಕೊಟ್ಟರೆ ಅವ್ರು ನಿಮ್ಗೆ ಚೆಕ್ ಮಾಡಿಕೊಡ್ತಾರೆ ಒರಿಜಿನಲ್ ಇಲ್ಲ ಅಂತ. ಈಗ ನಿಮಗೆ ನಾರ್ಮಲಾಗಿ ಕೋಟಿಂಗು ಕೂದಲು ಜಾಸ್ತಿ ಇತ್ತು ಅಂತಂದರೆ we call it as long coat. ಸ್ವಲ್ಪ ಮೀಡಿಯಮ್ ಇದ್ದರೆ we call it as dense coat. Full short ಆಗಿತ್ತು ಅಂತಂದರೆ we call it as short coat ಅಷ್ಟೇ. ಆ್ಯಂಡ್ ಇನ್ನೂ ಒಂದು ಏನಂದರೆ ನಿಮಗೆ ಕೆಲವೊಂದು ಸಲ ಟೆಂಪರ್ಮೆಂಟು ವೇರಿ ಆಗುತ್ತೆ according to the short coat, long coat, dense ಕೋಟ್ಗೆ.
ಯಾವುದು ತುಂಬ ಚೆನ್ನಾಗಿ ಮೂವಿಂಗಲ್ಲಿ ಫಿಶ್?
ಸರ್, ತುಂಬ ಜನ ನಮ್ಮ ಹತ್ರ ಪ್ರಿಫರ್, ನಮ್ಮ ಹತ್ರ ಎಸ್ಪೆಷಲಿ ಹೋಗೋದು ತುಂಬ ಲಾಂಗ್ ಕೋಟ್ಸೇ ಸರ್.
ಲಾಂಗ್.
ಲಾಂಗ್ ಕೋಟ್ಸ್ಗೆ ಲೈಕ್ ಬೇಕಂತಂದರೆ they just first ಹುಡ್ಕೋದೇ Tejas.
ಹ್ಞೂ ಹ್ಞೂ
ನೀವು ಏನಾದರೂ ಲಾಂಗ್ ಕೋಟ್ ಪಪ್ಪೀಸು ಬೇಕು, ಜಸ್ಟ್ ನಾರ್ಮಲ್ ಆಗಿ long coat German shepherd puppies ಬೇಕಂತಂದರೆ ಯೂಟ್ಯೂಬಲ್ಲಿ ಹೊಡಿದ ತಕ್ಷಣ ಫಸ್ಟ್ ಬರೋದೇ Tejas.
ಓಕೆ
ಯಾಕೆಂದರೆ ಇವತ್ತಿಗೂ ನೋಡಿ ನಮ್ಮ ಕಮೆಂಟ್ ಸೆಕ್ಷನಲ್ಲಾಗಿರಲಿ ಸರ್, ಒಂದೇ ಒಂದು ಬ್ಯಾಡ್ ಕಮೆಂಟ್ಸ್ ಇರೋಲ್ಲ. ಏನಕ್ಕೆ ಅಂತಂದರೆ ಆ ಥರ ರೆಸ್ಪಾನ್ಸ್ ಇರುತ್ತೆ ಆ್ಯಂಡ್ ಆ ಥರ ಪಪ್ಪಿ ಕ್ವಾಲಿಟಿ ಆಗಿರಲಿ, ಪ್ರೈಸಿಂಗ್ ರೇಂಜ್ ಆಗಿರಲಿ, ಆ ಥರ ಬೆಸ್ಟಲ್ಲಿ ಕೊಟ್ಟಿರ್ತೀವಿ ಸರ್ವಿಸ್ನ.
ಸರ್, ಈಗ ನಿಮ್ಮ ಹತ್ರ ಪಪ್ಪೀಸ್ ಏನಾದ್ರು ಬುಕ್ ಮಾಡಿಕೊಂಡ್ರೆ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಯಾವ ಥರ ಸೇಫ್ಟಿಯಾಗಿ ನೀವು ಮಾಡಿ ಕಳಿಸ್ಕೊಡ್ತೀರ?
ಸರ್, ಒಂದು ಬಂದು ನಾವು ಕಂಪ್ಲೀಟಾಗಿ ಬ್ಯಾಸ್ಕೆಟಲ್ಲಿ ಹೋಗುತ್ತೆ ಪಪ್ಪೀಸ್ ಆಗಿದ್ರೆ. ಸ್ವಲ್ಪ ದೊಡ್ಡದಿತ್ತು ಅಂತಂದರೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಆ್ಯಂಡ್ ಇನ್ ಕೇಸ್ ಅವರೇ ಬರ್ತೀವಿ ಅಂತಂದರೆ we are always welcome. ಯಾರನ್ನೇ ಬಂದರೂ ಎಸ್ ನೋಡಿ ಪಪ್ಪೀಸ್ನ ತಂದೆ ತಾಯಿನ ನೋಡಿ ತೊಗೊಂಡೋಗಿ. ನಾವು ಅದನ್ನು ಮೇಯ್ನು ಅವ್ರು ಬಂದು ತೊಗೊಂಡೋಗ್ತೀವಿ ಅಂದರೆ they can ಬಂದಿದ್ದು ನೋಡ್ಕೊಂಡು ತೊಗೊಂಡೋಗ್ಬೋದು. ಟ್ರಾನ್ಸ್ಪೋರ್ಟೇಷನ್ ಬೇಕಾದ್ರೆ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ, ಆಲ್ ಓವರ್ ಇಂಡಿಯಾ ಮಾಡ್ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಸರ್. ಬೇರೆ ರಾಜ್ಯಕ್ಕೆ ಹೋಗಬೇಕು ಅಂತಂದರೆ we should go by train. ಅದಕ್ಕೆ ಅದ್ರ ಜೊತೆ ಒಂದು ಪಪ್ಪಿ ಫೀಡರು, ಹ್ಯಾಂಡ್ಲರ್ ಇರ್ತಾರೆ, ಅವ್ರ ಜೊತೆನೇ ಹೋಗುತ್ತೆ ಪಪ್ಪಿ. ಕಂಪ್ಲೀಟ್ ಕೂಪೆ ಬುಕ್ ಮಾಡ್ತೀವಿ, ಪಪ್ಪಿನ ಕೂಪೆಲ್ಲ ಬುಕ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು. ಇನ್ ಕೇಸ್ ಆಫ್ ನಾರ್ಮಲ್ ಲೋಕಲಲ್ಲಿ ಇತ್ತು ಅಂತಂತಂದರೆ will send by ಒಂದು ನಮ್ಮದೇ ಇಲ್ಲೇ ಹತ್ರ ಇತ್ತು ಅಂದರೆ ನಾವೇ ಹೋಗಿ ಡೆಲಿವರಿ ಕೊಡ್ತೀವಿ, ಇಲ್ಲ ಅಂತಂದರೆ ಅವರೇ ಬರಬೇಕಾಗತ್ತೆ ಸರ್.